ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೇನೆ ವೀಕ್ಷಕರೇ, ಈ ಮಂತ್ರವನ್ನು ತಾಮ್ರದ ಹಾಳೆಯಲ್ಲಿ ಬರೆದು ಮಣ್ಣಿನ ಬೊಂಬೆಯಿಂದ ಈ ಮಂತ್ರವನ್ನು ಪಠಿಸಿದರೆ ಯಾರನ್ನಾದರೂ ವಶೀಕರಣ ಮಾಡಬಹುದು. ವೀಕ್ಷಕರೇ, ಮಣ್ಣಿನ ಬೊಂಬು ಅಂದರೆ ಗೊತ್ತಾ? ಮಣ್ಣಿಂದ ಮಾಡುವ ಒಂದು ಕಟ್ಟಿಗೆ ಅಂತಾರೆ ಮಣ್ಣಿನ ಬೊಂಬು, ಹೌದಾ? ತಾಮ್ರದ ಎಲೆ, ಸಾರಿ, ತಾಮ್ರದ ಹಾಳೆ, ತಾಮ್ರದ ಹಾಳೆ ಮೇಲೆ ಈ ಒಂದು ಮಂತ್ರ ಬರೀಬೇಕು. ಯಾವ ಮಂತ್ರ ಅಂದರೆ ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿರ್ಬೋದು. ಕ್ರೀಮ್ ಕ್ರೀಮ್ ಅನ್ನೋ 4 ಬಾರಿ, ಮತ್ತು ಸಾಧ್ಯಂ ಹೆಸರು. ಅಂದರೆ ನೀವು ಯಾರನ್ನು ವಶೀಕರಣ ಮಾಡ್ಕೋತೀರಲ್ಲ, ಆ ಒಂದು ಸ್ತ್ರೀ ಹಾಗೂ ಪುರುಷ ಆಗಿರ್ಬೋದು, ಒಟ್ಟಿನಲ್ಲಿ ಯಾರದೇ ಒಂದು ಹೆಸರಾಗಿರಬೇಕು. ಹಾಕಿಬಿಟ್ಟು ನೀವು ಆ ತಾಮ್ರದ ಹಾಳೆ ಮತ್ತು ಮಣ್ಣಿನ ಬೊಂಬು ಮುಂದುಗಡೆ ಇಟ್ಕೊಂಡು ಒಂದು ಮಂತ್ರ ಹೇಳಬೇಕು. ಎಷ್ಟು ಬಾರಿ? 107 ಬಾರಿ, ಹೌದಾ? ಅದ್ರ ಮೇಲೆ ಹೆಸರು ಬರೀಬೇಕು. ಅಲ್ಲಿ ಕಾಣ್ತಿರ್ಬೋದು ತಾಮ್ರದ ಹಾಳೆ ಮೇಲೆ, ಹೌದಾ? ತಾಮ್ರದ ಹಾಳೆ ಮೇಲೆ ಹೆಸರು ಬರೀಬೇಕು. ಸ್ತ್ರೀ ಅಥವಾ ಪುರುಷ ಯಾರೇ ಆಗಿರಲಿ ಅವ್ರ ಹೆಸರು ಬರೆದ್ಬಿಟ್ಟು ಅದು ಮುಂದುಗಡೆ ಇಟ್ಕೊಂಡ್ಬಿಟ್ಟು ಒಂದು ಮಂತ್ರ ಹೇಳಬೇಕು. ಆ ಮಂತ್ರ 107 ಬಾರಿ ಹೇಳಬೇಕು. ಯಾವುದಂದರೆ ಮಂತ್ರ ಓಂ ರೀಂ ಚಾಮುಂಡೈ ವಿಚ್ಚೈ. ಈ ಮಂತ್ರ ನೀವು 107 ಬಾರಿ ಹೇಳಿದರೆ ಸಾಕು, ಆ ಒಂದು ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು ವೀಕ್ಷಕರು ನಿಮಗೆ ಕೇವಲ 24 ಗಂಟೆಯಲ್ಲಿ ನಿಮಗೆ ವಶ ಆಗುತ್ತಾರೆ. ಅದು ಹೇಗಪ್ಪ ಅಂದರೆ ವೀಕ್ಷಕರೇ, ನೀವಾಗ ನೀವೇ ಎಲ್ಲ ಅವರಾಗ ಅವರೇ ಬಂದು ನಾನು ನಿನ್ನ ತುಂಬ ಇಷ್ಟಪಡ್ತಿದ್ದೀನಿ, ನನ್ನನ್ನು ಯಾವತ್ತೂ ಬಿಟ್ಟು ಹೋಗಲ್ಲ ಅಂತ ಹೇಳಬೇಕು ಅವರೇ, ಹೌದಾ? ಸರಳವಾದ ಒಂದು ತಂತ್ರ ವೀಕ್ಷಕರೇ, ನೀವು ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಈ ಥರ ಆಗಿರ್ಬೋದು ತುಂಬ, ಹೌದಾ? ವೀಕ್ಷಕರೇ, ಈ ಒಂದು ಕೆಲಸ ಯಾವಾಗ ಮಾಡಬೇಕಂತ ಹೇಳ, ಈ ಒಂದು ಕೆಲಸ ವೀಕ್ಷಕರೇ ಶುಕ್ರವಾರ ರಾತ್ರಿ ಮಾಡಬೇಕು. ಅಂದರೆ 9 ಗಂಟೆ ಊಟ ಆದಮೇಲೆ, 9 ಗಂಟೆ ಅಥವಾ 9 ಸುಮಾರು ಊಟ ಆದಮೇಲೆ ಒಂದು ಮಾಡಬೇಕು ಒಂದು ಸಣ್ಣ ಕೆಲಸ. ಎಲ್ಲಪ್ಪ ಅಂದರೆ ನಿಮ್ಮ ಮನೆ ಮೇಲೆ ಮಾಡಿದರೆ ಸಾಕು, ಮನೆ ಮಾಳಿಗೆ ಮೇಲೆ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದ್ ಭಟ್ ಗುರುಜಿ ಇವ್ರ ಮೊಬೈಲ್ ನಂಬರ್ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡನ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಮದುವೆ, ಮಕ್ಕಳ ಮತ್ತು ಕೆರಿದರೆ, ಪ್ರೀತಿಯಲ್ಲಿ ಮೋಸವಾಗಿದ್ದರೆ, ಹೌದಾ, ಅತ್ಯಂತ ಕಿರಿಕಿರಿ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಉದ್ಯೋಗ, ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.